ಬಳಲಿದ Sister Nivedita ವಿಶ್ರಾಂತಿಯನ್ನು ಬಯಸಿ ಭಾರತಕ್ಕೆ 1911 ಏಪ್ರಿಲ್ 11ರಂದು ಹಿಂದಿರುಗಿದಳು. ಆಗ ಅವಳಿಗೆ ಅಪೂರ್ವ ಅಮರನಾಥ ಯಾತ್ರೆಯಲ್ಲಿ ಸ್ವಾಮಿ ವಿವೇಕಾನಂದರ ನೆನಪು. ಯಾವುದರಲ್ಲೂ ಆಸಕ್ತಿಯೇ ಇಲ್ಲ. ಭಾರತೀಯ ಇತಿಹಾಸ, ಶಿಕ್ಷಣಗಳ ಬಗ್ಗೆ ಬರೆಯುವ ಆಸೆಯಿಂದ ಬೋಸ್ ದಂಪತಿಗಳ ಜೊತೆಗೆ ಆ ಬೇಸಿಗೆಗೆ ಮಾಯಾವತಿಗೆ ಹೋದಳು. ಸೋದರಿ ಕ್ರಿಸ್ಟೈನ್ ಮೊದಲೇ ಅಲ್ಲಿ ಹೋಗಿದ್ದಳು. ಯಾವುದೋ ಕಾರಣಕ್ಕಾಗಿ ಮನಸ್ತಾಪವಾಗಿ ಸೋದರಿ ಕ್ರಿಸ್ಟೈನ್ ನಿವೇದಿತಾಳಿಗೆ ಇನ್ನು ಮುಂದೆ ಅವಳೊಡನೆ ಕೆಲಸ ಮಾಡಲಾರೆ, ಶಾಲೆಯನ್ನು ಬಿಟ್ಟು ಬಿಡುವೆ ಎಂದಳು. ಬ್ರಹ್ಮ ಸಮಾಜದ ಬಾಲಕಿಯರ ಶಾಲೆಗೆ ಸೇರುವುದಾಗಿ ತಿಳಿಸಿದಳು. ಜೀವನದಲ್ಲಿ ಜೊತೆಯಾಗಿ ಸುಖ ದುಃಖಗಳನ್ನು ಹಂಚಿಕೊಂಡಿದ್ದ ಸಖಿ ಈ ರೀತಿ ದೂರವಾದದ್ದು ನಿವೇದಿತಾಳಿಗೆ ಸಹಿಸಲಾರದ ಮನೋವೇದನೆ ತಂದಿತು. ಅವಳು ಕಲ್ಕತ್ತೆಗೆ ಹಿಂದಿರುಗಿ ಬಿಡುವಿಲ್ಲದ ಕೆಲಸಗಳಲ್ಲಿ ತೊಡಗಿದಳು. Footfalls of Indian History and Studies from on Eastern Home ಪುಸ್ತಕಗಳನ್ನು ಮುಗಿಸಿದಳು. ಆರ್ಥಿಕ ಮುಗ್ಗಟ್ಟು ಬೇರೆ. ವಿದೇಶಿ ಸರ್ಕಾರದಿಂದ ಸಹಾಯ ಪಡೆಯದಿರಲು ನಿರ್ಧರಿಸಿದ್ದಳು. ಈ ಬಗ್ಗೆ ಉಯಿಲಿನಲ್ಲಿಯೂ ಆಕೆ ನಮೂದಿಸಿದ್ದಳು. ಮಿಸ್ಟರ್ ಇ.ಜಿ. ಥಾರ್ಪ್ ಉಯಿಲಿನ ವಿಚಾರ ಇತ್ಯರ್ಥವಾಗಿ ವಿದ್ಯಾಲಯಕ್ಕೆ ಹಣದ ವ್ಯವಸ್ಥೆ ಮಾಡಲಾಗಿದೆ ಎಂದು ಬರೆದಾಗ ಹೊರೆಯಿಂದ ಆಕೆಗೆ ಮುಕ್ತಳಾದಂತೆ ಅನಿಸಿತು. ಕೊನೆಯವರೆಗೂ ವಿವೇಕಾನಂದರ ತಾಯಿ ಭುವನೇಶ್ವರಿ ದೇವಿಯನ್ನು ನೋಡಿಕೊಳ್ಳುವನೆಂದು ಭೂಪೇಂದ್ರನಾಥ್ ದತ್ತರಿಗೆ ನಿವೇದಿತಾ ಮಾತು ಕೊಟ್ಟಿದ್ದಳು. ಅವರು ತೀರಿಕೊಂಡರು. ಕೆಲ ದಿನಗಳ ಅನಂತರ ಮಿಸೆಸ್ ಬುಲ್ಲಳ ಮಗಳು ಓಲಿಯಾ ತೀರಿಕೊಂಡ ಸುದ್ದಿ ಅವಳನ್ನು ವಿಹ್ವಲಗೊಳಿಸಿತು. ಸ್ವಾಮಿ ರಾಮಕೃಷ್ಣಾನಂದರ ಸ್ವಾಮಿ ವಿವೇಕಾನಂದರ ಸಹೋದರ ಸನ್ಯಾಸಿಗಳಲ್ಲಿ ಒಬ್ಬರು ಮರಣದ ವಾರ್ತೆ ಬಂದಿತು. ಈ ಮನೋವೇದನೆಗಳು ಸಾಲದು ಎಂಬಂತೆ ಶಾಲೆ ನೋಡಿಕೊಳ್ಳುತ್ತಿದ್ದ ಸಹೋದ್ಯೋಗಿ ಸುಧೀರಾದೇವಿ ಸೆಪ್ಟೆಂಬರ್ನಲ್ಲಿ ಶಾಲೆ ಬಿಟ್ಟು ಕ್ರಿಸ್ಟಿನಾಳಂತೆ ಬ್ರಹ್ಮ ಸಮಾಜದ ಬಾಲಕಿಯರ ಶಾಲೆಯನ್ನು ಸೇರಿದಳು. ಎಷ್ಟು ಪ್ರಯತ್ನಿಸಿದರೂ ಹಿಂದಿರುಗಿ ಬರಲಿಲ್ಲ. ನಿವೇದಿತಾ ನೊಂದಳು, ಅಧೀರಳಾಗಿರಲಿಲ್ಲ. ತನ್ನ ಕೆಲಸ ಮುಗಿಯಿತು, ಭಗವಂತನೇ ಮೃತ್ಯುರೂಪದಲ್ಲಿ ತನ್ನನ್ನು ಕರೆಯುತ್ತಿರುವನು ಎನ್ನಿಸಿ ಭಗವದ್ ವ್ಯಾಕುಲತೆಯಲ್ಲಿ ಮುಳುಗಿದಳು. ಪ್ರತಿ ವರ್ಷದಂತೆ ದಸರಾ ರಜೆಯಲ್ಲಿ ಡಾರ್ಜಿಲಿಂಗಿಗೆ ತೆರಳಲು ಅಣಿಯಾದಳು. ಗಿರೀಶ್ ಬಾಬು, ಸ್ವಾಮಿ ಶಾರದಾನಂದರು, ಯೋಗಿನ್ಮಾ, ಗೋಲಾಪ್ಮಾ ಮೊದಲಾದವರನ್ನೆಲ್ಲ ಭೇಟಿಯಾದಳು. ಶ್ರೀಮಾತೆ ಶಾರದಾದೇವಿಯವರು ಆಗ ಜಯರಾಮ್ ಬಾಟಿಯಲ್ಲಿದ್ದರು. ಕೊನೆಗೆ ನಿರಾಳ ಮನಸ್ಸಿನಿಂದ ಬೋಸ್ ದಂಪತಿಗಳೊಡನೆ ಕೋಲ್ಕತ್ತಾ ಬಿಟ್ಟು ಡಾರ್ಜಿಲಿಂಗಿಗೆ ಹೋದಳು. ಅಲ್ಲಿ ಡಿ.ಎನ್. ರಾಯ್ ಅವರ ರಾಯ್ ವಿಲ್ಲಾದಲ್ಲಿ ವಾಸ್ತವ್ಯ ಹೂಡಿದರು. ಕೆಲವು ದಿನಗಳು ಆನಂದದಿಂದ ಕಳೆಯಿತು. ಒಂದು ದಿನ ಹಿಮ ಶಿಖರವೊಂದನ್ನು ನೋಡಲು ಯೋಜಿಸಿದ್ದರು. ಆದರೆ ನಿವೇದಿತಾಳಿಗೆ ಹೊರಡಲು ಆಗಲಿಲ್ಲ. ರಕ್ತಭೇದಿ ಪ್ರಾರಂಭವಾಗಿತ್ತು. ಡಾರ್ಜಿಲಿಂಗ್ನಲ್ಲಿ ಪ್ರಸಿದ್ಧ ವೈದ್ಯರನ್ನು ಕರೆಸಿ ಔಷಧ ಕೊಡಿಸಿದರೂ ಪ್ರಯೋಜನವಾಗಲಿಲ್ಲ. ಸಾವು ನಿಧಾನವಾಗಿ ಸಮೀಪಿಸುತ್ತಿತ್ತು. ಚಿಂತೆ ದೂರ ಮಾಡಲು ಬಂದವರೊಡನೆ ನಗು ಮುಖದಿಂದ ಸ್ತ್ರೀ ವಿದ್ಯಾಭ್ಯಾಸ ಮೊದಲಾದ ತನ್ನ ಇಷ್ಟದ ವಿಚಾರಗಳ ಕುರಿತು ಮಾತನಾಡುತ್ತಿದ್ದಳು. ಮೃತ್ಯುವಿನ ಬಗ್ಗೆ ತನ್ನ ವಿಚಾರಗಳನ್ನು ಬರೆದೂ ಇಟ್ಟಿದ್ದಳು. ಜಡ ಜಗತ್ತಿನೊಳಗೆ ಓತಪ್ರೋತವಾಗಿರುವ ಸತ್ಯವಿದು. ಇದೇ ಧ್ಯಾನ.
ಅನಂತ ಶಾಂತಗಳ ನಡುವಿನ ಸೀಮಾರೇಖೆಯಿದು. ಜೀವನದ ಎಲ್ಲ ಯೋಚನೆಗಳು, ಕರ್ಮಗಳು, ಅನುಭವಗಳು ಇವೆಲ್ಲ ಕೊನೆಗೊಳ್ಳುವ ಅಂತಿಮ ಸಮಯದಲ್ಲಿ, ಸಾವಿನ ಕ್ಷಣದಲ್ಲಿ ಮನಸ್ಸು ಈ ವಿಶಿಷ್ಟ ಮಹಾಭಾವನೆಯನ್ನು ಹಿಡಿದು ಶಾಂತವಾಗಿ ಅಲ್ಲಿಯೇ ನೆಲೆಗೊಳ್ಳುವುದು. ಅಕ್ಟೋಬರ್ 7 ತನ್ನೆಲ್ಲ ಸಂಪತ್ತು, ಪುಸ್ತಕಗಳ ಮಾರಾಟದಿಂದ ಬರುವ ಹಣ, ಹಕ್ಕುಗಳು ಎಲ್ಲವನ್ನೂ ಸ್ವಾಮಿ ವಿವೇಕಾನಂದರು ಆರಂಭಿಸಿದ್ದ ಬೇಲೂರು ಮಠದ ಟ್ರಸ್ಟಿಗೆ ನೀಡಿದಳು. ಟ್ರಸ್ಟಿಗಳು ಅದನ್ನು ಶಾಶ್ವತ ನಿಧಿಯ ರೂಪದಲ್ಲಿ ಮುಂದೆ ಸೋದರಿ ಕ್ರಿಸ್ಟಿನಾಳ ವಿಚಾರದಂತೆ ಭಾರತೀಯ ನಾರಿಯರಿಗೆ ರಾಷ್ಟ್ರೀಯ ಪದ್ಧತಿಯಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀಡಲು ಬಳಸುವಂತೆ ಉಯಿಲನ್ನು ಬರೆದಿಟ್ಟಿದ್ದಳು. ಅಕ್ಟೋಬರ್ 13ರ ಬೆಳಗ್ಗೆ ನಿವೇದಿತಾ ಕೊನೆಯುಸಿರನ್ನೆಳೆದಳು. ಶ್ರೀಮತಿ ಅಬಲಾ ಬೋಸ್, ನಿವೇದಿತಾಳ ಸಹೋದರಿ, ಮಿಸೆಸ್ ವಿಲ್ಸನ್ನಳಿಗೆ ಅವಳ ಕೊನೆಯ ಬಗ್ಗೆ ತಿಳಿಸುತ್ತಾ ಹೀಗೆ ಬರೆದಳು. ಅವಳ ಆತ್ಮ ಶಾಂತಿಯಿಂದ ಇರಲಿ. ನಮ್ಮ ಪ್ರಿಯ ನಿವೇದಿತಾ ಈಗ ಶಾಂತಿಯಿಂದ ಇರುವಳು. ಅವಳ ಎಲ್ಲ ಕಷ್ಟಗಳು ಕೊನೆಗೊಂಡವು. ಅದೇ ಒಂದು ಸಮಾಧಾನ. ತನ್ನ ಕಷ್ಟಕ್ಕೆ ಅವಳೆಂದೂ ಮರುಗಲೇ ಇಲ್ಲ. ಅವಳೇನೂ ಹೇಳುತ್ತಿರಲೂ ಇಲ್ಲ. ನಾನು ಮತ್ತೆ ಮತ್ತೆ ಕೇಳಿದಾಗ ಮಾತ್ರ ತನ್ನ ನೋವನ್ನು ಹೇಳುತ್ತಿದ್ದಳು. ನಾನು ಒಂದು ಕ್ಷಣವೂ ಕೂಡ ಇಂತಹ ಅನಾಹುತವಾಗುವುದೆಂದು ಭಾವಿಸಿರಲಿಲ್ಲ. ಅವಳ ಕಾಯಿಲೆ ಗುಣವಾಗಲೇಬೇಕು. ಅವಳು ಹೊರಟು ಹೋದರೆ ನಮ್ಮ ಗತಿಯೇನು? ಅವಳ ಕೆಲಸದ ಗತಿಯೇನು? ಆದರೆ ನಾವೊಂದು ಬಗೆದರೆ ದೈವ ಇನ್ನೊಂದು ಬಗೆಯಿತು. ನಾವು ಅಸಹಾಯಕರು. ಈ ಕೊನೆಯ ದಿನಗಳ ಕಷ್ಟಗಳಿಂದ ಅವಳ ದೇಹ ಜರ್ಜರಿತವಾಗಿತ್ತು. ಕಾಯಿಲೆ ತನ್ನೆಲ್ಲ ಶಕ್ತಿಯಿಂದ ಅವಳನ್ನು ಆಕ್ರಮಿಸಿತು. 13ರ ಮುಂಜಾನೆ ಕೊನೆಗಾಲ ಬದ್ದೇ ಬಿಟ್ಟಿತು. ರಾತ್ರಿ ನಾನು ಅವಳಲ್ಲಿಗೆ ಹೋದೆ. ಅವಳು ಮೆಲುದನಿಯಲ್ಲಿ ದೋಣಿ ಮುಳುಗುತ್ತಿದೆ, ಆದರೆ ನಾನು ಸೂರ್ಯೋದಯವನ್ನು ನೋಡುತ್ತೇನೆ ಎಂದು ನುಡಿದಳು. ನನಗಾಗ ಅಂತ್ಯ ಸಮೀಪಿಸಿದೆ ಎಂದು ತಿಳಿಯಿತು. ಅಲ್ಲಿಂದ ಮುಂದೆ ಅವಳು ಯಾವ ಆಹಾರವನ್ನೂ ಔಷಧಿಯನ್ನು ತೆಗೆದುಕೊಳ್ಳಲಿಲ್ಲ. ಆಮ್ಲಜನಕ ನೀಡಲು ಪ್ರಯತ್ನಿಸಿದರೆ ಒಪ್ಪಲೇ ಇಲ್ಲ. ಅವಳು ಯಾವಾಗಲೂ ತಾಳ್ಮೆ ಸಂತೃಪ್ತಿಗಳಿಂದ ಇದ್ದಳು. ಅವಳು ಇಲ್ಲವೆಂದು ಬರೆಯಲು ನನಗೆ ಎಷ್ಟು ನೋವಾಗುತ್ತಿದೆಯೆಂದು ನೀನು ಊಹಿಸಲಾರೆ. ಕಣ್ಣಿಗೆ ಕಾಣದಿದ್ದರೂ ಅವಳು ನಿಜವಾಗಿಯೂ ನಮ್ಮೊಂದಿಗೇ ಇರುವಳು. ಸೋದರಿ ನಿವೇದಿತಾಳ ನಿಧನದ ವಾರ್ತೆ ಬೇಗನೆ ಡಾರ್ಜಿಲಿಂಗ್ನಲ್ಲಿ ಹರಡಿ ಅಲ್ಲಿದ್ದ ಕಲ್ಕತ್ತೆಯ ಪ್ರಮುಖರಾದ ಭೂಪೇಂದ್ರನಾಥ ಬೋಸ್ ಹಾಗೂ PC Roy ಮೊದಲಾದವರು ತಮ್ಮ ಶ್ರದ್ಧಾಂಜಲಿ ಅರ್ಪಿಸಲು ಬಂದರು. ತನ್ನ ಅಂತ್ಯಕ್ರಿಯೆ ಹೀಗೇ ಇರಬೇಕೆಂದು ನಿವೇದಿತಾಳೆ ಹೇಳಿಬಿಟ್ಟಿದ್ದಳು. ಶವಯಾತ್ರೆಯಲ್ಲಿ ಹೆಚ್ಚು ಜನ ಸೇರಿದ್ದರು. ಸಂಜೆ 4:15 ಹೊತ್ತಿಗೆ ಚಿತೆ ಸಿದ್ಧವಾಗಿ ರಾಮಕೃಷ್ಣ ಆಶ್ರಮದ ಗಣೇಶ್ ಮಹಾರಾಜ್ ಹಿಂದೂ ಪದ್ಧತಿಯಂತೆ ಶವ ಸಂಸ್ಕಾರ ನಡೆಸಿಕೊಟ್ಟರು. ಸಂಸ್ಕಾರ ನಡೆದ ಜಾಗದಲ್ಲಿ ಸಾರ್ವಜನಿಕರು ನಿವೇದಿತಾಳ ಬಗ್ಗೆ ಒಂದು ದೇವಸ್ಥಾನ ಸಮರ್ಪಿಸಿದರು. ಅದರ ಮೇಲೆ ಇರುವ ನಿವೇದಿತಾಳ ಹೇಳಿಕೆ ಇದಾಗಿತ್ತು. ಇಲ್ಲಿ ತನ್ನದೆಲ್ಲವನ್ನು ಭಾರತಕ್ಕೆ ಸಮರ್ಪಿಸಿದ ಸಹೋದರಿ ನಿವೇದಿತಾ ಶಾಂತಿಯಿಂದ ನಿದ್ರಿಸಿರುವಳು.
ಸಹೋದರಿ ನಿವೇದಿತಾ ಜೀವನ ಸಂದೇಶ ಪುಸ್ತಕವನ್ನು ಬರೆದವರು ಡಾಕ್ಟರ್ ಎಚ್. ಪಾಂಡುರಂಗ್ ವಿಠಲ. ಪ್ರಕಟಣೆ ಶ್ರೀ ರಾಮಕೃಷ್ಣ ಆಶ್ರಮ, ಯಾದವಗಿರಿ, ಮೈಸೂರು. ಈ ಕೃತಿ ಸಹೋದರಿ ನಿವೇದಿತಾ ಅವರ 150ನೇ ಜನ್ಮದಿನೋತ್ಸವದ ಸಮರ್ಪಿತ ಪ್ರಕಟಣೆ. ಓದಿದವರು ಡಾಕ್ಟರ್ Shilpa Warad. ಖಂಡನ ಭವಬಂಧನ ಜಗವಂದನ.